ತಾಲೂಕಿಗೆ ಬಂದಾಗ ಇದು ಒಂದು ಹೊಸ ತಾಲೂಕಾಗಿದೆ. ಈ ತಾಲೂಕಿನಲ್ಲಿ ಕೆಲವೊಂದು ಕಾರ್ಯಗಳಲ್ಲಿ, ಎಸ್ಪೆಷಲಿ ಶಿಕ್ಷಣ, ವ್ಯವಸಾಯ ಮತ್ತೆ ಮಹಿಳಾ ಅಭಿವೃದ್ಧಿ ಮತ್ತೆ ಆರೋಗ್ಯ, ಈ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನ ತುಂಬಾ ಸಾಧಿಸಬೇಕಾಗಿದೆ. ಯಾಕಂದ್ರೆ ಎಲ್ಲಾ ಇಂಡಿಕೇಟರ್ಸ್ ನೋಡಿದಾಗ ಕಂಪ್ಲಿ ತಾಲೂಕು ಹಿಂದುಳಿದಿದೆ. ಮತ್ತೆ ಸುಮಾರು 14 ತಾಲೂಕುಗಳನ್ನ ಆ ರೀತಿ ಗುರುತಿಸಿ ಆ ಎಲ್ಲಾ ತಾಲೂಕುಗಳ ಪ್ರಗತಿಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತೆ ಲೋಕಲ್ ಗೌರ್ಮೆಂಟ್, ಸ್ಥಳೀಯ ಸರ್ಕಾರಗಳು ಎಲ್ಲ ಕನ್ಸರ್ಟೆಡ್ ಆಗಿ ಒಂದು ಕನ್ವರ್ಜೆನ್ಸ್ ಮುಖಾಂತರ ಅಭಿವೃದ್ಧಿಯನ್ನು ಸಾಧಿಸಬೇಕಾಗಿದೆ. ಅದಕ್ಕೋಸ್ಕರ ನಾವು ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ನಾಯಕರು ಅಂದ್ರೆ ನಾಯಕರು ಅಂದ್ರೆ ಲೀಡರ್ಸ್, ಲೀಡರ್ಸ್ ಆಫ್ ಚೇಂಜ್. ನೀವೆಲ್ಲ ಏನು ಆಶಾ ವರ್ಕರ್ಸ್ ಇದ್ದೀರಿ, ಅಂಗನವಾಡಿ ವರ್ಕರ್ಸ್ ಇದ್ದೀರಿ, ಟೀಚರ್ಸ್ ಇದ್ದೀರಿ, ಆರೋಗ್ಯ ಕಾರ್ಯಕರ್ತರಿದ್ದೀರಿ, ಮತ್ತೆ ತಾಲೂಕಿನಲ್ಲಿರ್ತಕ್ಕಂಥ ಅಧಿಕಾರಿಗಳಿದ್ದೀರಿ, ನೀವೆಲ್ಲ ಚೇಂಜ್ ಮೇಕರ್ಸ್, ಅಂದ್ರೆ ಬದಲಾವಣೆಯನ್ನ ತರ್ತಕ್ಕಂಥ ನಾಯಕರಿದ್ದೀರಿ. ಹಾಗಾಗಿ ನಿಮ್ಮೆಲ್ಲರ ಮೇಲೆ ಭರವಸೆ ಇಟ್ಟು ಇವತ್ತು ಭಾರತ ಸರ್ಕಾರದಿಂದ ಈ ಒಂದು ಅಭಿವೃದ್ಧಿ ಏನು ಸೂಚ್ಯಂಕಗಳಿದ್ದಾವೆ ಅದನ್ನೆಲ್ಲ ಪ್ರಗತಿಗೆ ತರ್ತೀರಿ ಅಂತೇಳಿ ನಂಬಿಕೆ ಮೇಲೆ ಆಶಿಸ್. ಹಿಂದುಳಿದಿರ್ತಕ್ಕಂಥ ತಾಲೂಕುಗಳನ್ನ, ಈ ಹಿಂದುಳಿದ ಅನ್ನೋ ಒಂದು ಪದನ ಬದಲಾಯಿಸಿ ನಾವು ಆಕಾಂಕ್ಷಿ, ಆಸ್ಪಿರೇಷನಲ್ ಅಂತ ಹೆಸರಿಟ್ಟಿದ್ದೇವೆ. ಏನಕ್ಕೆ ಆ ತರ ಹೆಸರಿಟ್ಟಿದ್ದೇವೆ ಅಂತಂದ್ರೆ, ನಮ್ಮ ಭಾರತದಲ್ಲಿರ್ತಕ್ಕಂಥ ಎಲ್ಲರೂ ಆಸ್ಪಿರೇಷನ್ಸ್ ವಿತ್ ಆಸ್ಪಿರೇಷನ್ಸ್ ಬೆಳೆದಿರ್ತೀವಿ. ಇವತ್ತು ನೀವು ವಿಶ್ವ ಮಟ್ಟದಲ್ಲಿ ನೋಡಿದಾಗ ಭಾರತದ ಜನಸಂಖ್ಯೆ ವಿಶ್ವದಲ್ಲಿ ಹೆಚ್ಚಾಗಿ ಬೆಳೀತಾ ಇದೆ. ಮತ್ತೆ ಇಂಡಿಯಾದಲ್ಲಿ ಎಜುಕೇಶನ್ ಮುಗಿಸ್ಕೊಂಡು ಬೇರೆ ದೇಶಗಳಲ್ಲಿ ಹೋಗಿ ಅಲ್ಲಿ ಆಡಳಿತನೂ ನಡೆಸ್ತಾ ಇದ್ದಾರೆ. ಇವತ್ತು ಬ್ರಿಟನ್ನಿನ ಪ್ರಧಾನಮಂತ್ರಿ, ಬ್ರಿಟನ್ ಒಂದು ಕಾಲದಲ್ಲಿ ಭಾರತವನ್ನು ಆಳಿದಂತ ದೇಶ ಅದು. ಇವತ್ತು ಅಲ್ಲಿನ ಪ್ರಧಾನಮಂತ್ರಿ ಭಾರತೀಯರಿದ್ದಾರೆ. ಅದೇ ರೀತಿ ನೀವು ಸಿಂಗಪೂರ್ ನೋಡಿ, ಅಲ್ಲಿ ಇಡೀ ಸಿಂಗಪೂರ್ ಒಂದು ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ, ಅಲ್ಲಿನ ಪ್ರಧಾನಮಂತ್ರಿಗಳು ಭಾರತೀಯರು.